ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸಾಕಷ್ಟು ಜನ ವಾಯ್ಸ್ ಮೆಸೇಜ್ ಕಳಿಸ್ತಿದ್ದೀರಾ, guruji ಯಾಕೆ ನೀವು ಸತ್ಸಂಗ ಕಾರ್ಯಕ್ರಮ ಮಾಡ್ತಾ ಇಲ್ಲ, ನಿಮ್ಮ ವಿಡಿಯೋಗಳು ಯಾಕೆ ಬರ್ತಾ ಇಲ್ಲ ಅಂತ. ಅದಕ್ಕೋಸ್ಕರ ಸ್ಪಷ್ಟತೆ ಕೊಡೋದಕ್ಕೋಸ್ಕರ ಒಂದೇ ಒಂದು ಸಣ್ಣ ಬದಲಾವಣೆ ಇದೆ, ಅದನ್ನು ನಿಮ್ಮೊಂದಿಗೆ ಹಂಚ್ಕೊಂಡ್ಬಿಡ್ತೀನಿ. ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ಕೆಲಸ ಕಾರ್ಯಗಳು ಅಧಿಕವಾಗಿರೋದ್ರಿಂದ ಸತ್ಸಂಗ ಮಾಡ್ತಾ ಇಲ್ಲ. ಬಟ್ ಈ ಶನಿವಾರ ಅಂದರೆ ನಾಳೆ ನಾಳಿದ್ದು ಶನಿವಾರ ಖಂಡಿತವಾಗ್ಲೂ ಸತ್ಸಂಗ ಕಾರ್ಯಕ್ರಮ ಇದೆ. ಎಂಟು ಗಂಟೆಯಿಂದ ಒಂಬತ್ತು ಗಂಟೆ. ಸಾಧ್ಯವಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಒಂಬತ್ತರಿಂದ ಹತ್ತು ಗಂಟೆವರೆಗಾದರೂ ಸತ್ಸಂಗ ಕಾರ್ಯಕ್ರಮನ ಮಾಡೇ ಮಾಡ್ತೀನಿ. ಅದಕ್ಕೆ ನೀವು ಹೊಂದ್ಕೊಳ್ಳಿ. ಎರಡನೇದು ಬಂದು ವಿಡಿಯೋಗಳನ್ನು ಮಾಡೋದಕ್ಕೂ ಅಷ್ಟೇ ಕೆಲಸ ಕಾರ್ಯಗಳಿರೋದ್ರಿಂದ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರ ಅಂತ ಒಂದು ಚಾನಲ್ ಇದೆ. ಆ ಚಾನಲಲ್ಲಿ ನೀವು ಕೇಳುವಂತಹ ಪ್ರಶ್ನೆಗಳನ್ನು ದಿನನಿತ್ಯ ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅದನ್ನು ನೀವು ನೋಡ್ಕೊಳ್ಬಹುದು. ಆ Chitta chethana guruji ಅಂತ ಒಂದು ಚಾನಲ್ ಇದೆ, ಆ ಚಾನಲಲ್ಲಿ ಡೈಲಿ ವಿಡಿಯೋಗಳಾಗ್ತಾ ಇದೆ. ಇನ್ಮೇಲೆ ಅದೆಲ್ಲವೂ ಕೂಡ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ, ಇಲ್ಲಿ ನೀವು ತಿಳ್ಕೊಳ್ಬೋದು. ಆ ಚಾನಲಲ್ಲಿ ವಾರಕ್ಕೆ ಸತ್ಸಂಗ ಕಾರ್ಯಕ್ರಮಗಳು ಏನೇನು ನಡೆಯುತ್ತೋ ಅದೆಲ್ಲವೂ ಕೂಡ ಆ ಚಾನಲ್ ವಾರಕ್ಕೊಂದು ಸಲ ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ತಿಳಿಸ್ಕೋಬೋದು. ಭಾನುವಾರ ಅಥವಾ ಸೋಮವಾರ ಅಪ್ಲೋಡ್ ಆಗುತ್ತೆ ಬೆಳಿಗ್ಗೆ. ನೀವೆಲ್ಲವೂ ಕೂಡ ನೇರವಾಗಿ ಬಂದಾದರೂ ಸತ್ಸಂಗಕ್ಕೆ ಅಟೆಂಡ್ ಮಾಡಿ ಅಥವಾ ವಿಡಿಯೋಗಳ ಮೂಲಕನಾದರೂ ತಿಳ್ಕೊಳ್ಳಿ. ಕೆಲವರು ವಿಡಿಯೋಗಳನ್ನು ಹೆಚ್ಚಾಗಿ ನೋಡ್ತಾರೆ, ನೇರವಾಗಿ ಬರೋದು ಕಡಿಮೆ. ಆದ್ದರಿಂದ ನೇರವಾಗಿ ಬರೋರು ಹೀಗೆ ಬನ್ನಿ, ಸೊ ವಿಡಿಯೋಗಳು ನೋಡೋರು ಸೋಮವಾರ ದಿವಸ ಮಾಡಬಹುದು ಅದನ್ನು. ಅದರಲ್ಲಿ ನಿಮಗೆ ವಾರಕ್ಕೊಂದು ವಿಚಾರ Subhodhini ಅಂತ ಚಾನಲ್ ಹೆಸರು. ಆ ಚಾನಲಲ್ಲಿ ನಿಮಗೆ ವಾರಕ್ಕೊಂದು ವಿಚಾರಗಳು ಸಿಗ್ತವೆ, ನೋಡ್ಕೊಳ್ಬಹುದು. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ಒಂದು ವಿಷಯಗಳನ್ನು ನೀವು ಮನದಟ್ಟು ಮಾಡ್ಕೊಳ್ಳಿ. ನಾನು ನಡೆಯುವಂಥ ಎಲ್ಲ ಕಾರ್ಯಕಲಾಪಗಳು, ಏನೇನು ಪ್ರೋಗ್ರಾಮ್ಗಳನ್ನು ಮಾಡ್ತೀನಿ, ಆನ್ಲೈನ್ ಕಾರ್ಯಕ್ರಮ, ಆಫ್ಲೈನ್ ಕಾರ್ಯಕ್ರಮ, ಅದೆಲ್ಲವೂ ಕೂಡ ಈ ಎರಡೂ ಚಾನಲ್ಗಳಲ್ಲಿ ಬರ್ತಾ ಇರುತ್ತೆ. ಯಾವಾಗ ಬೇಕಾದ್ರೂ ನೀವು ನೋಡ್ಕೊಳ್ಬಹುದು. ಕೆಲವರು ಫೇಸ್ಬುಕ್ಕಲ್ಲಿ ನೋಡ್ತಾ ಇರ್ತೀರ, ಸೊ ಫೇಸ್ಬುಕ್ಕಲ್ಲೂ ಕೂಡ ಈ ಎಲ್ಲ ಒಂದು ವಿಚಾರಗಳನ್ನು ತಿಳಿಸ್ತಾನೆ ಇರ್ತೀನಿ. ಇನ್ನೂ ನಿಮಗೇನಾದರೂ ಪ್ರಶ್ನೆಗಳಿದ್ದರೆ, ಕೇಳಬೇಕು ಅನಿಸಿದ್ರೆ ಮುಕ್ತವಾಗಿ ನನ್ನೊಂದಿಗೆ ಕಾಮೆಂಟ್ ಮೂಲಕ ತಿಳಿಸ್ಬೋದು. ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸ್ಬಹುದು. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಖಂಡಿತವಾಗ್ಲೂ ನನ್ನ ಅನುಭವದ ಉತ್ತರಗಳನ್ನು ಕೊಡೋದಕ್ಕೆ ನಾನು ವಿಡಿಯೋಗಳು ಮಾಡಿ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ, ಅದನ್ನು ನೀವು ನೋಡ್ಕೊಳ್ಬಹುದು. ದಯವಿಟ್ಟು ವೈಯಕ್ತಿಕವಾಗಿ ಏನಾದರೂ ಪ್ರಶ್ನೆಗಳಿದ್ದರೆ ಅದನ್ನು ನಾನು ಉತ್ತರ ಕೊಡೋದಿಲ್ಲ, ನೇರವಾಗಿ ಬಂದು ಭೇಟಿ ಮಾಡಿ. ಏನೋ ಸಾಮಾಜಿಕವಾಗಿ, ವ್ಯಾವಹಾರಿಕವಾಗಿ, ಸೊ ಅದು ತೀರಾ ವೈಯಕ್ತಿಕವಾಗಿದ್ದರೆ ನಾನು ಅದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋಕ್ಕೆ ಸಾಧ್ಯವಿಲ್ಲ. ನೇರವಾಗಿ ಬಂದರೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರನೂ ಸಿಗುತ್ತೆ, ಮುಂದಿನ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿಗಾಗಿ ಮಾರ್ಗದರ್ಶನವೂ ಕೂಡ ಸಿಗುತ್ತೆ. ಸೊ ಈ ಒಂದು ವಿಷಯವನ್ನು ನಿಮ್ಮೆಲ್ಲರಿಗೂ ತಿಳಿಸೋಕ್ಕೆ ಇಷ್ಟ ಇಷ್ಟಪಡ್ತೀನಿ.
ಸೊ ಎರಡು ಚಾನಲಲ್ಲಿ ವಾರಕ್ಕೆ ಒಂದು ಸತ್ಸಂಗ ಕಾರ್ಯಕ್ರಮದ್ದು ಒಂದು ಚಾನಲಲ್ಲಿ ಬರುತ್ತೆ, ಅದು ವಾರಕ್ಕೊಂದು ವಿಚಾರ ಚಾನಲಲ್ಲಿ. ಇನ್ನೊಂದು Subhodhini ಯಲ್ಲಿ ನೀವು ದಿನನಿತ್ಯ ಕೇಳೋ ಪ್ರಶ್ನೆಗಳಿಗೆ ವಿಡಿಯೋ ಮೂಲಕ ಉತ್ತರಗಳನ್ನು ಕೊಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.